ಹೇಳಿರುವ ಹಾಗೆ ಆಸನವನ್ನು ಏರಿ ತುಂಬಿರುವಂಥ ಅಕ್ಕನ ಸಭೆಯನ್ನು ನೋಡುತ್ತಾ ಇರುವ ಹಾಗೆ ಹೆಣ್ಣು ಮಕ್ಕಳನ್ನೆಲ್ಲ ನೋಡ್ತಾ ಇದ್ದೆ.
ಹಾ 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 ಹಾ
ಆಮೇಲೆ ಒಂದೇ ಕಡೆ ನನ್ನ ದೃಷ್ಟಿ ಕೇಂದ್ರೀಕೃತವಾಯಿತು.
ಓಹೋ ಹಾ
ಅದಕ್ಕೆ ಕಾರಣ ರತುನ ಹಾರದೊಳು ಹೊಳೆದಿರ್ಪ ಶಿಖಾಮಣಿಯ ತೆರನಂತೆ.
ಹಾ ಹಾ ಓಹೋ ಹಾ
ಅಂದರೆ ಹೆಣ್ಣು ಮಕ್ಕಳು ಎನ್ನುವಂತಹ ರತ್ನಹಾರದ ಮಧ್ಯದಲ್ಲಿ ಫಳ ಫಳನೆ ಹೊಳೆಯುವ ಶಿಖಾಮಣಿಯ ಹಾಗೆ ಅಷ್ಟು ಚಂದದ ಹೆಣ್ಣು.
ಹಾ ಹೌದು ಹೌದು ಹೌದು.
ಇವಳು ಯಾವ ಲೋಕದ ಸತಿಯೋ?
ನಾನು ಅದು ಅಷ್ಟೊತ್ತಿಂದ ನೋಡ್ತಾ ಇದ್ದೆ.
ಇವಳು ಯಾರು?
ಅದೇ ನಂಗೆ ಆಶ್ಚರ್ಯ.
ಎಲ್ಲಿಂದ ಬಂದವಳು?
ಅಯ್ಯೋ ದೇವ್ರಿ, ಇಂಥ ಕಣ್ಮಣಿ ಈ ಎಲ್ಲಿಂದ ಬಂದ್ಲು, ಯಾಕೆ ಇಲ್ಲೇ ಉಳಿದ್ಲು, ಮತ್ತೆಲ್ಲೂ ಕರೆ ಬರಲಿಲ್ಲವೇ ಇವಳಿಗೆ?
ಹಾ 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 ಯಾರಾಗಿರ್ಬೋದು ಯಾರಾಗಿರ್ಬೋದು ಆಲೋಚನೆ ಮಾಡ್ತಾ ಇದ್ದೇನೆ.
ಹಾ ಹಾ ಏನು ಯಾಕೆ ಅಂದರೆ ನೋಡಿದ್ದೆ, ನೋಡ್ತಾ ಇದ್ದೆ.
ಎಷ್ಟು ಚಂದ ಇದ್ದಾಳೆ, ಎಷ್ಟು ಅಂದ ಇದ್ದಾಳೆ, ಏನು ಸೌಂದರ್ಯವತಿಯಾಗಿದ್ದಾಳೆ. ಸರಿಯಾಗಿ ನೋಡಿದ್ಯಾ? ಅಕ್ಕನ ಪಕ್ಕದಲ್ಲಿ,
ಹೌದು ಹೌದು ಹೌದು, ನಿಜವಾಗಿ ಒಂದಲ್ಲ ಎರಡೆರಡು ಉಂಟು.
ಏ ಅಕ್ಕನ ಎಡಭಾಗವನ್ನು ಸರಿಯಾಗಿ ನೋಡು.
ಹಾ ಎಡಭಾಗುವ ನಾವು ಇಷ್ಟೊತ್ತು ಬಲಭಾಗವೇ ನೋಡ್ತಾ ಇದ್ದೆ.
ಮತ್ತೆ ಅಲ್ಲಿ ನಾನು ಹೇಳಿದ್ದು, ನೀನಲ್ಲಿ ನೋಡಿದ್ರೆ ನಾನಲ್ಲಿ ನೋಡ್ತೇನ?
ನನ್ನ ಪುಣ್ಯ,
ನಾನು ನೋಡಿದ್ದು ಬಲಭಾಗವನ್ನು.
ನೀವು ನೋಡ್ದಲ್ಲಿ ನಾನು ನೋಡುವವನಲ್ಲ, ನಾನು ನೋಡ್ದಲ್ಲ ಒಂದು ನೀವು ನೋಡಬೇಡಿ.
ನೀನು ನೋಡಿದ ದಿಕ್ಕಿಗೂ ನಾನು ನೋಡುವುದಿಲ್ಲ.
ಹಾ ನೋಡಬೇಡಿ.
ಅದಲ್ಲ, ಇವಳನ್ನು ನೋಡುತ್ತಾ ನೋಡುತ್ತಾ ಇದ್ದ ಹಾಗೆ ಇವಳು ಯಾವ ಲೋಕದ ಸತಿ?
ಹಾ ಹಾ ಅಂದ್ರೆ ಎಡಭಾಗದಲ್ಲಿದ್ದವಳ ನೋಡು.
ಹಾ ಇವ ಹ್ಮ್ ಹಾ ಹಾ ಹಾ
ಅಯ್ಯಯ್ಯೋ ಒಡೆಯ, ಅದ್ಭುತ. ನಿಜವಾಗಿ ನೀವು ಹೇಳಿದ್ದುಂಟಲ್ಲ, ಹೇಳಿದ್ದೇ ಕಡಿಮೆ, ಇದ್ದದ್ದು ಹೆಚ್ಚು, ಆ ರೀತಿ ಉಂಟು.
ಹಾ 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 ಹ್ಮ್
ನಾನು ಅದೇ ವಿಚಾರ ಮಾಡು, ಇವಳೇ ಇಷ್ಟು ಚಂದ, ಇವಳ ಅಮ್ಮ ಹೇಗಿರ್ಬೋದು ಅಂತ.
ಹ್ಮ್ ನಾನು ಅದಕ್ಕೆ ಕೆಲವು ಬಾರಿ ನಿನಗೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬಿಡದೇ ಇರುವುದು.
ಹೌದಪ್ಪ.
ಅದಲ್ಲ, ಇಷ್ಟು ಚಂದದವಳು ಎದುರುಗಡೆ ಇದ್ದಾಳೆ, ಅವಳ ಸೌಂದರ್ಯ ಹೊಗಳುವುದು ಬಿಟ್ಟು ಅವಳ ಅಮ್ಮನ ಬಗ್ಗೆ ಏನೋ ಕೆಟ್ಟ ಆಲೋಚನೆ.
ಹಾ ಹಾ ನೋಡಿ, ಮೊದಲು ನಾವು ಎಲ್ಲಿಂದ ಬಂದದ್ದು ಅದು ತಿಳ್ಕೋಬೇಕು ನೀವು.
ನಾವು ನಮ್ಮ ಮನೆಯಿಂದ. ಹ ಹಾ ಹಾ ಹಾ
ಮೂಲ ಯಾವತ್ತು ಮಗಳು ಚಂದ ಇದ್ದಾಳೆ ಅಂದ್ರೆ ಅರ್ಥ ಏನು?
ತಾಯಿಯು ಚಂದ.
ಅಷ್ಟೇ ಚಂದ ಇರಬೇಕು ಎನ್ನುವುದು ನನ್ನ ವಿಚಕ್ಷಣ ಮತಿತ್ವಕ್ಕೂ ಹೊಳೆದದ್ದು.
ಓ, ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ.
ಹಾ ನಾಯಿಯಂತೆ ಬಾಲ,
ಇಷ್ಟೊತ್ತಿನಲ್ಲಿ ಅಲ್ಲಿ ಯಾಕೆ ಬಾಯಿ ಹಾಕ್ತೀಯೋ?
ಅದೊಂದು ಜಾಗ ನೀವು ಬಿಟ್ಟರಲ್ಲ.
ಅದಕ್ಕೆ ನೀನು ಬಾಯಿ ಹಾಕಿ ಸ್ವಲ್ಪ ಖಾರವಾಗಿ ಬೇಗ
ಹಾ ಮತ್ತೆ ನಾನು ಯಾಕೆ ನಿಲ್ಲಿಸಬೇಕು? ಹಾ ಹಾ ಕೆಲವು ಸಲ ಅಂಥದ್ದೇ ಬೇಕು ಒಡೆಯ.
ಬೇಗ ಅರ್ಥ ಆಗಬೇಕು ಅಂತ ಆದರೆ ಇದೇ ಬೇಕು. ಹಾ ಇವಳ ಅಮ್ಮ ಅಮ್ಮನೇ ಅಲ್ಲ.
ನಾನು ಅದೆಲ್ಲ ವಿಚಾರ ಮಾಡುದು. ಆ ನಿಜವಾಗಿ ಅಮ್ಮನ ಹೊಟ್ಟೆ ಉಂಟಲ್ಲ, ಹೊಟ್ಟೆಯೇ ಅಲ್ಲ, ಬಟ್ಲ ಮನೆ ಅಂಡಿಯ ಪುಣ್ಯ ಗರ್ಭೆ ಸುಗರ್ಭೆ, ಅಪ್ಪನ ಅಪ್ಪನೇ ಅಲ್ಲ, ಪುಣ್ಯಾತ್ಮ.
ಹಾ ಮತ್ತೆಂಥದ್ದು ಹಂಡೆಯ? ಹಾ ಖಂಡಿತವಾಗಿಯೂ ಹೌದು. ದೊಡ್ಡ ಭೂತವ. ಹಾ, ತಂದೆ ತಾಯಿಗಳು ಚಂದವಾಗಿದ್ದಾಗ ಚಂದದ ಮಕ್ಕಳು ಹುಟ್ಟುವುದಕ್ಕೆ ಸಾಧ್ಯ.
ಹಾ
ತಂದೆ ತಾಯಿಗಳು ಪುಣ್ಯ ಇದ್ದರೆ ಮಾತ್ರ ಒಳ್ಳೆಯ ಮಕ್ಕಳನ್ನು ಪಡೆಯುವುದಕ್ಕೆ ಸಾಧ್ಯ.
ಹಾ ಅದಕ್ಕೆ ಹೇಳಿ.
ಹಾಗಾಗಿ ಇವಳನ್ನು ಪಡೆದಿರುವ ಆ ತಾಯಿ ಏನು ಪುಣ್ಯವತಿಯೋ.
ಹಾ ಅನುಮಾನವೇ ಇಲ್ಲ. ಇವಳನ್ನು ನೋಡ್ತಾ ಇದ್ರೆ ಹಾ ಹಾ
ಅಲ್ಲ, ಇಷ್ಟು ಚಂದ ಇದ್ದಾಳೆ, ಇಷ್ಟು ಅಂದ ಇದ್ದಾಳೆ, ಇವಳ ಸೌಂದರ್ಯವನ್ನು ನೋಡ್ತಾ ನೋಡ್ತಾ ನೋ
ಅನ್ಸುದೇನು?
ರವಿಯ ಸೌಂದರ್ಯ ಅಂದಿರಲೇ ಆ.
ರತಿಯ ಸೌಂದರ್ಯ ರತಿಯ ಸೌಂದರ್ಯ ರತಿಯ ಸೌಂದರ್ಯ ಅಂತಿರಲಿ ಅಂತಿರಲಿ ಅಂತಿರಲಿ. ಆ ರತಿಯ ಸೌಂದರ್ಯ ರತಿಯ ಸೌಂದರ್ಯ ರತಿಯ ಸೌಂದರ್ಯ ಅಂತಿರಲಿ ಅಂತಿರಲಿ ಇರಲಿ.
ಬಿಡಿ.
ಆ ರತಿಯ ಸೌಂದರ್ಯ ಅಂತಿರಲಿ. ಸುರ ಸತಿಯರ ಸೊಬಗು ಆಚೆಯೊಳಿರಲಿ. ಸುರ ಸತಿಯರ ಸೊಬಗುದ ಆಚೆಯೊಳಿರಲಿ ಆಚೆಯೊಳಿ ಇರಲಿ. ಪೃಥ್ವಿಯೊಳಿನಿ ದೂರು ಇಲ್ಲ, ಪೃಥ್ವಿಯೊಳಿನಿ ದೂರು ಇಲ್ಲ. ದ್ರುಪದ ಸುದಯ ಕಂಡರಿವೆ, ದ್ರುಪದ ಸುದಯ ಕಂಡರಿವೆ ಈತರ ಅಂದ ಅಲ್ಲ. ದ್ರುಪದ ಸುದಯ ಕಂಡರಿವೆ ಈತರ ಅಂದ ಅಲ್ಲ. ಇವ ಯಾವ ಲೋಕದ, ಇವ ಯಾವ ಲೋಕದ ಸತಿಯೋ ಸತಿಯೋ.
ವಿಜಯ, ಇವಳ ಸೌಂದರ್ಯವನ್ನು ನೋಡುತ್ತಾ ನೋಡುತ್ತಾ ಇರುವ ಹಾಗೆ
ಓ ಒಡೆಯ, ನೋಡ್ತಾ ಇದ್ದ ಹಾಗೆ
ರತಿಯ ಸೌಂದರ್ಯ ಅಂತಿರಲಿ ಈ ಪ್ರಪಂಚದಲ್ಲಿ.
ಆ ಆ ರೀತಿ ಏ ಲೆಕ್ಕಕ್ಕಿಲ್ಲ.
ಆ ರತಿ, ಹಾ, ಸುರಸತಿಯರು, ರಂಭೆ, ಊರ್ವಶಿ
ಹಾ ಹಾ ಛ, ಅದೆಲ್ಲ ಬದಿ ಬಿಸಾಡ್ಬೇಕು.
ಅಲ್ವಾ, ಸುರಸತಿಯರ ಸೊಬಗು.
ಹಾ ಇನ್ನು ಆಚೆ ಏಳಿರಲಿ.
ಅಂತಹ ಲೋಕವಿಖ್ಯಾತಿಯನ್ನು ಹೊಂದಿದ ಸುದತಿಯರ ಸೌಂದರ್ಯವನ್ನು ಧಿಕ್ಕರಿಸುವ
ಹಾ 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 ಇವಳು ಪಾದಕ್ಕೆ ತಂದು ಕಟ್ಟಬೇಕು ಅವ್ರನ್ನೆಲ್ಲ.
ಅಷ್ಟು ಚಂದ, ಅಷ್ಟು ಅಂದ.
ಹೌದು ಹೌದು.
ಹಾಗಾದರೆ ಯಾರಾಗಿರಬಹುದು?
ಹಾ ಯಾರಿರ್ಬೋದು?
ಅಕ್ಕನ ಸಭೆಗೆ ನಾವು ಮೊದಲು ಅನೇಕ ಸಾರಿ ಬಂದವರು, ಅಕ್ಕನ ಜೊತೆಯಲ್ಲಿ ಇದ್ದವರು.
ಹೌದು. ಆಗ ಇಂಥದ್ದೊಂದು ಮುಖ ಇರಲಿಲ್ಲ.
ಈಗ ಪ್ರಥಮವಾಗಿ ಅಕ್ಕನ ಸಭೆಯಲ್ಲಿ ಇವಳು ಗೋಚರಿಸ್ತಾ ಇದ್ದಾಳೆ ಅಂತಾದರೆ ಯಾರಿವಳು, ಯಾರಿವಳು, ಎಲ್ಲಿಯವಳು?
ಹೌದು. ಹಾ ಆದರೆ ಯಾರು ಏನು? ಹಾ ಹಾ
ನನಗೆ ಯಾಕೋ ನಾನು ಯಾವತ್ತೋ ಎಲ್ಲಿಯೋ ಒಂದು ದಿವಸ ಇವಳನ್ನು ನೋಡಿದ್ದೇನೆ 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 ಅನ್ನಿಸ್ತಾ ಇದೆ.
ಹಾ ಅದಕ್ಕೆ
ಹಾ, ಎಲ್ಲಿ?
ಎಲ್ಲಿ ಏನು?
ಈಗ ಅರ್ಥ ಆಯಿತು. ನನ್ನ ಚಿತ್ತಭಿತ್ತಿಯಲ್ಲಿ ಒಮ್ಮೆ ಹಾದು ಹೋಗಿರುವಂತಹ ರೂಪದ ರಾಶಿ ಇವಳು.
ಹಾ ಯಾವುದು ಒಡೆಯ?
ಇವಳೇ.
ಎಲ್ಲಿ?
ಹಿಂದೊಂದು ಸಂದರ್ಭ ದ್ರೌಪದಿಯ ಸ್ವಯಂವರಕ್ಕೆ ಅಂತ ನಾನು ಹೋಗಿದ್ದೆ.
ಹಾ ಹಾ
ಏನು ಮಾಡೋಣ?
ಏನು ಒಡೆಯ?
ಕೈ ಸೋತು ತಲೆ ತಗ್ಗಿಸಿ ಹಿಂತಿರುಗಿದ್ದೆ.
ಹಾ ಹಾ
ಆ ದಿವಸವೇ ನಿರ್ಧಾರ ಮಾಡಿದ್ದೆ, ಒಂದಲ್ಲ ಒಂದು ದಿವಸ ಆ ದ್ರೌಪದಿಯನ್ನು ನಾನು ಹೊಂದಲೇಬೇಕು ಎನ್ನುವುದಾಗಿ.
ಹಾ ಹಾ ಹಾ
ಆಮೇಲೆ ವರ್ತಮಾನ ಗೊತ್ತಾಯಿತು.
ಹಾ ಹಾ
ಸ್ವಯಂವರ ವೇದಿಕೆಯಲ್ಲಿ ಬ್ರಾಹ್ಮಣ ಕುಮಾರನೊಬ್ಬ ಪಣದಂತೆ ಅವಳನ್ನು ವರಿಸಿದ.
ಹಾ ಕೊನೆಗೆ ನೋಡುವಾಗ
ಅವರೇ ಪಂಚಪಾಂಡವರು.
ಓಹೋ,
ಗೆದ್ದಿರುವಂತಹ ಬ್ರಾಹ್ಮಣ ತರಳನೆ ಮಧ್ಯಮ ಪಾಂಡವಿಯಾಗಿರುವಂತಹ ಅರ್ಜುನ.
ಹಾ ಪಾರ್ಥ.
ಪಾಂಡವರೈವರ ಮಡದಿಯಾಗಿ ಪಂಚವಲ್ಲಭೆಯಾಗಿ ಹೋದಳು ದ್ರೌಪದಿ ಎನ್ನುವುದು ಗೊತ್ತಾಯಿತು.
ಹಾ ಹಾ ಏನು?
ನಿರೀಕ್ಷೆ ಮಾಡ್ತಾ ಇದ್ದೆ, ಎಲ್ಲಿ ಸಿಗ್ತಾಳೆ ಎನ್ನುವುದಾಗಿ.
ಹಾ ಹಾ ಹಾ
ಇವಳನ್ನು ನೋಡಿದರೆ ಅವಳನ್ನೇ ನೋಡಿದ ಹಾಗೆ. ನಾನು ಆ ದಿವಸ ನೋಡಿರುವಂತಹ ದ್ರೌಪದಿ ಸರ್ವಾಭರಣ ಭೂಷಿತೆ, ಇವಳು
ಹಾ ಹಾ ನೀರಾಭರಣ ಸುಂದರಿ,
ನಿರಾಭರಣ ಸುಂದರಿ.
ಯಾವ ಆಭರಣ ಇಲ್ಲದೆ ಶೋಭಿಸ್ತಾ ಇದ್ದಾಳೆ.
ಹಾಗಾದರೆ ಅವಳು ಇವಳಾಗಿರ್ಲಿಕ್ಕಿಲ್ಲ, ಅವಳು ಇಲ್ಲಿಗೆ ಬರ್ಲಿಕ್ಕೂ ಆಗುವುದಿಲ್ಲ.
ಸಾಧ್ಯತೆ ಇಲ್ಲ, ಪುರುಸೊತ್ತು ಇಲ್ಲ.
ಹಾಗಾದ್ರೆ ಇವಳು ಯಾರು?
ಒಡೆಯ, ಎಲ್ಲಿ ಕೂತಿದ್ದಾರೆ ನೋಡಿ, ನಿಮ್ಮ ಅಕ್ಕನ ಪಕ್ಕದಲ್ಲಿ ಕೂತಿದ್ದಾರೆ.
ಆ ಹಾ ಅಕ್ಕನ ಹಾ ಹ್ಮ್ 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 ಕೇಳ್ತೇನೆ ಕೇಳ್ತೇನೆ ಕೇಳ್ತೇನೆ.
ನಮ್ಮಲ್ಲಲ್ಲ, ಅಲ್ಲೇ ವಿಚಾರ ಮಾಡಿ. ಹಾ
ಸಹಜಾತೆ.
ಏ ಸಗಜಾತೆಗೆ ಏಳು ಸತಿಯರ ನಡುವೆ, ಸಗಜಾತೆಗೆ ಏಳು ಸತಿಯರ ನಡುವೆ, ಸತಿಯರ ನಡುವೆ ತಾರ ನಿವಗದ ಶಶಾಂಕ ಮೆರೆವಂತೆ ತಾರ ನಿವಗದ ಶಶಾಂಕ ಮೆರೆವಂತೆ. ಬಹಳ ಪ್ರಕಾಶದ ತೋರ್ವಳೆ, ಬಹಳ ಪ್ರಕಾಶ, ಬಹಳ ಪ್ರಕಾಶ, ಮಗನ ಪ್ರಕಾಶದ ತೋರ್ವಳಿ ಜಲುವಿಗೆಯೋ ಮಹಿಯೊಳಿಲ್ ಅಬಲೆಯರೊಳಿನಿತೋ ಅಕ್ಕ, ಮಹಿಯೊಳಿಲ್ ಅಬಲೆಯರು ಇನಿತೋ ಸಹಜಾತೆ.
ಓ ಸಹಜಾತೆ.
ತಮ್ಮ,
ಅಕ್ಕ, ಓ ಅಕ್ಕ,
ಏನದು ಸ್ವರ ಬದಲಾದದ್ದು, ಭಾವ ಬದಲಾದದ್ದು?
ಅಕ್ಕ ನೀನು ಎಷ್ಟು ಒಳ್ಳೆಯವಳೇ ನನ್ನ ಅಕ್ಕ.
ಹ್ಮ್ ಅಯ್ಯೋ, ಇಂದ ಗೊತ್ತಾಯ್ತಾ ನಿನಗೆ?
ಅದು ಎಷ್ಟು ದಿವಸವಾಯಿತು. ಮೊದಲು ಗೊತ್ತು, ಇವತ್ತು ವಿಶೇಷವಾಗಿ ಹೇಳ್ತಾ ಇದ್ದೇನೆ.
ಏನು?
ಅದೆಷ್ಟೋ ದಿವಸ ಕಳೆದು ಹೋಯಿತು.
ಹಾ ಹ್ಮ್
ದಿಗ್ವಿಜಯಕ್ಕಾಗಿ ನಾನು ಹೋದ ಮೇಲೆ ನಿನ್ನ ಸೇವೆ ಮಾಡುವ ಭಾಗ್ಯ ಇಲ್ಲವಾಯಿತು, ನಿನ್ನ ಜೊತೆಯಲ್ಲಿ ಇರುವಂತಹ ಯೋಗ ಇಲ್ಲವಾಯಿತು.
ಆ ಹ್ಮ್ ಹ್ಮ್ ವಾ ಅಯ್ಯೋ ಬೇಡ ಬೇಡ, ಅದಕ್ಕೆಲ್ಲ ಸೇವಕಿಯರಿದ್ದಾರೆ, ನೀನು ಮಾಡುವುದೇನು ಅದನ್ನ?
ಈಗ ಅಪರೂಪಕ್ಕೆ ಬಂದಿದ್ದೇನೆ ಅಕ್ಕ. ನಿನ್ನ ಕಾಲು ಒತ್ತಲ, ನಿನ್ ನಿನ್ಗೆ ಸ್ವಲ್ಪ ಗಾಳಿ ಹಾಕ್ಲಾ?
ಅದಕ್ಕೆ ಎಲ್ಲ ಜನ ಇದ್ದಾರೆ.
ಹೌದಾ?
ಹೌದಪ್ಪ, ನೀನು ಮಾಡುವುದು ಅದನ್ನ?
ಆ ಪ್ರೀತಿಯಿಂದ ಮಾಡಬಾರ್ದು ಅಂತಿಲ್ಲ
ಪ್ರೀತಿಯಿಂದ ಮಾತಾಡ್ತಾ ಇದ್ರೆ ಸಾಕು ನೀನು.
ಅಕ್ಕ.
ಓ ಹ್ಮ್
ನಿನ್ನ ಸಭೆಗೆ ನಾನು ಬರುವುದು ಇದೇನು ಪ್ರಥಮ ಅಲ್ಲ.
ಮೊದಲು ಅನೇಕ ಬಾರಿ ಬಂದವ, ಆದರೆ ಆಗೆಲ್ಲ ನನಗೆ ಈ ರೀತಿ ಆಶ್ಚರ್ಯ ಆದದ್ದಿಲ್ಲ.
ಹೌದು. ಇಂದೇನು ಆಶ್ಚರ್ಯ?
ಇವತ್ತು ನಿನ್ನ ಸಭೆಯಲ್ಲಿ ವಿಶೇಷವಾದಂಥ ವ್ಯಕ್ತಿಯೊಬ್ಬಳನ್ನು ಕಂಡೆ.
ಹ್ಮ್ ಹ್ಮ್
ಇಲ್ಲಿಯವರೆಗೆ ನಿನ್ನ ಸಭೆಯಲ್ಲಿ ಅವಳು ಇರಲಿಲ್ಲ.
ಹ್ಮ್
ಅವಳ ಸೌಂದರ್ಯವನ್ನು ನೋಡಿ ಮಾರು ಹೋದೆ.
ಹ
ಅವಳ ಸೌಂದರ್ಯಕ್ಕೆ ಒಂದೇ ಒಂದು ಸಾಕ್ಷಿಯನ್ನು ಕೊಡಬೇಕು ಅಂತಾದರೆ, ತಾರಾ ನಿವಹದೊಳು ಶಶಾಂಕ ಮೆರೆವಂತೆ, ಆಕಾಶದಲ್ಲಿ ನಕ್ಷತ್ರಗಳ ಮಂಡ ನಕ್ಷತ್ರ ಮಂಡಲದ ಮಧ್ಯದಲ್ಲಿ ಚಂದ್ರಮ ಶೋಭಿಸುವ ಹಾಗೆ ಹೆಮ್ಮಕ್ಕಳೆನ್ನುವಂತಹ ನಕ್ಷತ್ರಗಳ ಮಧ್ಯದಲ್ಲಿ ಆ ಹೆಣ್ಣು ಶೋಭಿಸ್ತಾ ಇದ್ದಾಳೆ.
ಹ್ಮ್ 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 ಹ ಹ್ಮ್ ಹ್ಮ್ ಓಹೋ.
ಎಷ್ಟು ಚಂದ, ಎಷ್ಟು ಅಂದ, ಏನವಳ ಸೌಂದರ್ಯ.
ಹ್ಮ್ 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 ಓ ಹ್ಮ್ ಹ
ಅಕ್ಕ, ಈ ಪ್ರಪಂಚದಲ್ಲಿ, ಈ ಭೂಮಿಯಲ್ಲಿ ಇಂತಹ ಸೌಂದರ್ಯವತಿ ಮತ್ತೊಬ್ಬಳಿರುವುದಕ್ಕೆ ಸಾಧ್ಯವೇ ಇಲ್ಲ.
ಓಹೋ.
ಅಕ್ಕ, ಅಕ್ಕ, ಅವಳು ಯಾರಕ್ಕ?
ತಮ್ಮ, ಏನು?
ಅವಳು ಯಾವಾಗ ಬಂದಳಕ್ಕ? ಅವಳಿನ್ನು ಎಷ್ಟು ದಿವಸ ಇರ್ತಾಳೆ ಅಕ್ಕ? ಅವಳ ಮನೆಯಲ್ಲಿ ಅಕ್ಕ? ಹೇಳಕ್ಕ.
ಇದಕ್ಕ ನೀ ನನ್ನ ಕಾಲು.
ಆರಾದೊಡೆಯನವಳ ತುದಿಗ.